ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅವಬ್ಬ ಏನಾಗ್ತದೆ ಇಲ್ಲಿ, ಲಕ್ಷ್ಮಿಯ ಎಂಟ್ರಿ ಆಗೋದ್ರ ಜೊತೆಗೆ ಕಾವೇರಿ ಮನೆಯಿಂದ ಗೇಟ್ ಪಾಸ್ ಸಿಗ್ತಿದ್ಯಾ ಕಾವೇರಿಗೆ? ಹಾಗಿದ್ರೆ ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿಯವರು ಮಸ್ತ್ ಪ್ಲ್ಯಾನ್ ಮಾಡಿದ್ರು. ಅವ್ರ ಪ್ಲ್ಯಾನ್ ಪ್ರಕಾರ ಎಲ್ಲ ಕೂಡ ಆಯಿತು. ಅವರು ಖುಷಿ ಕೂಡ ಆದರು. Because ಆ ಒಂದು ರಾವಣನ ದಹನದಲ್ಲಿ ಲಕ್ಷ್ಮಿ ಕೂಡ ದಹಿಸಿ ಹೋಗಿ ಜಸ್ಟ್ ಭಸ್ಮ ಉಳಿದಿದೆ ಅನ್ನೋದು ಕಾವೇರಿಯ ಒಂದು ಒಪಿನಿಯನ್ ಆಗಿದೆ. ಅದೇ ಕಾರಣಕ್ಕೆ ಇಲ್ಲಿ ಕಾವೇರಿ ಫುಲ್ ಖುಷಿಯಾಗಿದ್ದಾರೆ. ನನ್ನ ಲೈಫಲ್ಲಿ ಇದ್ದಂಥ ಕೀರ್ತಿನೇ ಹೋದ್ಲು, ಲಕ್ಷ್ಮಿನೇ ಹೋದ್ಲು, ಇನ್ನೇನೇ ಇದ್ರೂ ನನ್ನ ಮಗ ನನ್ನ ಕಪ್ಪೆ ಮುಷ್ಟಿಲಿ ಅಂತ. ಜೊತೆಗೆ ನಾಟಕ ಕೂಡ ಮಾಡ್ತಿದ್ದಾರೆ. ಅಯ್ಯೋ ನನ್ನ ಸೊಸೆಗೆ ಏನಾಗೋಯ್ತು, ನನ್ನ ಸೊಸೆ ಇಲ್ಲಿ ಸುತ್ತಿ ಭಸ್ಮವಾಗ್ಬಿಟ್ಲಲ್ಲಪ್ಪ, ಬಳೆ ಬೇರೆ ಕಾಣಿಸ್ತಿದೆ ಅಂತ ಹೇಳಿ ಬಳೆನೂ ತೋರಿಸ್ಬಿಡ್ತಾರೆ. ಅದನ್ನ ನೋಡಿದೆ ಕೃಷ್ಣಕಾಂತ್ ಅವ್ರು ಕೂಡ ದೃಢವಾಗ್ಬಿಡ್ತಾರೆ, ಲಕ್ಷ್ಮಿ ನಿಜವಾಗ್ಲೂ ಇಲ್ಲಿ ಭಸ್ಮವಾಗ್ಬಿಡ್ತಾಳೆ ಅಂತ. ಆದರೆ ವೈಷ್ಣವ್ ಅಂತೂ ಅದನ್ನು ನಂಬೋಕೆ ರೆಡಿ ಇಲ್ಲ. ಬಳೆ ಇದೆ ಮಾತ್ರಕ್ಕೆ ಲಕ್ಷ್ಮಿ ಅವರು ಈ ರೀತಿ ಆಗಿದೆ ಅಂದರೆ ಖಂಡಿತ ಅದನ್ನು ನಾನು ನಂಬೋದಿಲ್ಲ, ಲಕ್ಷ್ಮಿ ಅವರು ನನ್ನನ್ನು ಬಿಟ್ಟು ಹೋಗೋದಿಲ್ಲ, ನೀವು ಹೇಳೋ ಹಾಗೆ ಖಂಡಿತ ಯಾವುದೇ ಕಾರಣಕ್ಕೂ ನಡೆದಿರೋದಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಸುಪ್ರೀತಾ ಮತ್ತು ಗಂಗಕ್ಕ ಕೂಡ ಹತ್ಕೊಂಡು ಓಡ್ ಬರ್ತಾರೆ. ಇಲ್ಲಿ ವೈಷ್ಣವ್ನ ಅಪ್ಕೊಂಡು ಲಕ್ಷ್ಮಿ ನಮ್ಮನ್ನು ಬಿಟ್ಟು ಹೋಗ್ಬಿಟ್ಲು ವೈಷ್ಣವ್ ಅಂತ ಹೇಳ್ತಿದ್ರೆ, ಯಾಕದಕ್ಕೆ ಈ ರೀತಿ ಮಾತಾಡ್ತಿದ್ರೆ ನೀವು ಅಂದಾಗ ಡಾಕ್ಟರೇ ಹೇಳಿದ್ರು ಲಕ್ಷ್ಮಿಗೆ ಅಲೋಸಿಯೇಷನ್ ಆಗಿತ್ತು, ಕೀರ್ತಿ ಇಲ್ಲದೇ ಇದ್ರೂ ಕೂಡ ಇದೆ ಅಂತ ಬಿಂಬಿಸ್ಕೋತಾ ಇದ್ಲು. ಹಾಗೆ ಇಲ್ಲಿ ರಾಣಿ ಬೊಂಬೆ ಇಲ್ಲದೇ ಇದ್ರೂ ಅಲ್ಲಿದೆ ಅಂತ ಅಂದ್ಕೊಂಡು ಅವಳಲ್ಲಿ ಹೋಗಿದ್ದಾಳೆ. ಅದೇ ಕಾರಣಕ್ಕೆ ಅದ್ರ ಜೊತೆ ಅವಳು ಕೂಡ ಭಸ್ಮವಾಗ್ಬಿಡ್ತಾಳೆ. ಆಕೆಯ ಹಲೋಸಿಯೇಷನ್ ಅನ್ನೋ ಒಂದು ಕಾಯಿಲೆನೇ ಆಕೆಯನ್ನು ಸಾಯಿಸ್ಬಿಟ್ಟಿದೆ ಅಂತ ಹೇಳಿದ್ರು ಅಂತ ಹೇಳ್ತಿದ್ದಾಗೆ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ನಂಬೋದಿಲ್ಲ ಅಂತ ಹೇಳ್ತಿದ್ದಾನೆ ವೈಷ್ಣು. ಈ ಕಡೆ ಸುಪ್ರೀತಾ ಅವರಂತೂ ಅದಕ್ಕೆ ಇವಾಗ ಖುಷಿಯಾಗಿರ್ಬೇಕಲ್ವ, ನಿಮ್ಮನ್ನು ಪ್ರಶ್ನೆ ಮಾಡೋದಕ್ಕೆ ಇನ್ನು ಮುಂದೆ ಯಾರೂ ಇರೋದಿಲ್ವಲ್ಲ ಅಂತ ಕಾವೇರಿನ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ನೋಡಿದ್ಯಾ ವೈಷ್ಣು, ಲಕ್ಷ್ಮಿನ ಇಲ್ಲಿಗೆ ಯಾಕೆ ಕಳಿಸಿದ್ರು ಅನ್ನೋದು ಇವಾಗಾದ್ರೂ ಗೊತ್ತಾಯ್ತಾ ನಿನಗೆ ಅಂತ ಹೇಳ್ತಿದ್ರೆ, ನಾನು ಯಾರ ಮಾತನ್ನು ಕೂಡ ನಂಬೋದಿಲ್ಲ, ಲಕ್ಷ್ಮಿಯವರು ನನ್ನನ್ನು ಬಿಟ್ಟು ಎಲ್ಲೂ ಹೋಗೋಕೆ ಸಾಧ್ಯ ಇಲ್ಲ, ಅವ್ರು ನನಗೆ ಮಾತು ಕೊಟ್ಟಿದ್ದಾರೆ ನನ್ನ ಜೊತೆ ಇರ್ತೀನಿ ಅಂತ, ಅವರು ಮನೆಗೆ ಹೋಗಿದ್ದಾರೆ, ಮನೆಗೆ ಹೋಗ್ತೀನಿ, ಅಲ್ಲಿ ಇದ್ದೇ ಇರ್ತಾರೆ ಅಂತ ಹೇಳಿ ಮನೆಗೆ ಹೋಗೋಕೆ ಹೋಗ್ತಿದ್ರೆ ಈ ಕಡೆ ಕೃಷ್ಣಕಾಂತ್ ಕಾವೇರಿ ಎಲ್ಲ ಕೂಡ ಅರ್ಥ ಮಾಡಿಸೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ವೈಷ್ಣವ್ ಮಾತ್ರ ತನ್ನ ಲಕ್ಷ್ಮಿ ಬದುಕಿದಾಳೆ, ಸತ್ತಿಲ್ಲ ಅನ್ನೋ ವಿಶ್ವಾಸದಲ್ಲೇ ಇದ್ದಾರೆ. ನಂತರ ಈ ಕಡೆ ಬೆಳಗ್ಗೆ ಆಗುತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಇವತ್ತು ಮಹಾಮಂಗಳಾರತಿಯ ಮಹಾದುರ್ಗಿಗೆ ಮಹಾಮಂಗಳಾರತಿ ಇದೆ. ವ್ರತದ ಏಳನೇ ಕೊನೆ ದಿನ. ಆ ಒಂದು ಕೊನೆ ದಿನ ಲಕ್ಷ್ಮಿ ನಾನೇ ಬಂದು ಮಂಗಳಾರತಿ ಮಾಡ್ತೀನಿ ಅಂತ ಮೊದಲನೇ ದಿನ ಹೇಳಿ ಹಾಸ್ಪಿಟಲ್ಗೆ ಹೋಗಿದ್ಲು. ಆದರೆ ಇವತ್ತು ಲಕ್ಷ್ಮಿ ಬಂದೇ ಬರ್ತಾಳೆ ಅಂತ ವೈಷ್ಣು ಬೆಳ್ಳಂಬೆಳಗ್ಗೆ ಎದ್ದು ರೆಡಿ ಆಗಿದ್ದ. ಪೂಜೆಗೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೋತಿದ್ದಾರೆ. ಲಕ್ಷ್ಮಿ ಬರ್ತಾರೆ, ಆಮೇಲೆ ಏನಾದರೂ ಪೂಜೆಗೆ ಆಗಿಲ್ಲ ಅಂದರೆ ಖಂಡಿತ ಅವ್ರು ಕೋಪ ಮಾಡ್ಕೋತಾರೆ, ಅದಕ್ಕೆ ನಾನು ಎಲ್ಲ ಕೂಡ ರೆಡಿ ಮಾಡಿಬಿಡ್ತೀನಿ ಅಂತ ಹೇಳಿ ರೆಡಿ ಮಾಡ್ತಿದ್ರೆ ಈ ಕಡೆ ಕೃಷ್ಣಕಾಂತ್ ಏನು ಮಗ್ನ, ದಯವಿಟ್ಟು ಅರ್ಥ ಮಾಡ್ಕೋ ವೈಷ್ಣು, ನಮ್ಗೆ ಅರ್ಥ ಆಗುತ್ತೆ ನಿನ್ನ ಕಷ್ಟ ಏನು ಅಂತ, ನಮಗೂ ಕೂಡ ತುಂಬ ನೋವಾಗ್ತದೆ. ಆದರೆ ಲಕ್ಷ್ಮಿ ಇಲ್ಲಪ್ಪ, ಲಕ್ಷ್ಮಿ ನಮ್ಮನ್ನು ಬಿಟ್ಟು ಹೋಗಿದ್ದಾಳೆ ಅಂತಿದ್ರೆ ಏನಪ್ಪ ಮಾತಾಡ್ತಿದ್ರ ಅಂತ ರೊಚ್ಚಿಗೆದ್ಬಿಡ್ತಾನೆ ವೈಷ್ಣು. ನಂತರ ದೀಪ ಹಚ್ಚಕ್ಕೋದ್ರೆ ಹಚ್ಚಬೇಡ ವೈಷ್ಣವ್ ದೀಪನ, ಸೂತ್ಕದ ಮನೆಯಲ್ಲಿ ಆ ರೀತಿ ಹಚ್ಚಬಾರ್ದು ಕಂದ, ಲಕ್ಷ್ಮಿಗೆ ನಿನ್ನೆನೇ ಈ ಭೂಮಿ ಋಣ ಮುಗ್ದು ಹೋಗಿದೆ, ಪಾಪ ಮಗು ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟಿದೆ ಅಂತ ಅಜ್ಜಿ ಹೇಳ್ತಾ ಇದ್ರು ಕೂಡ, ಇಲ್ಲ ನೀವು ಏನೇ ಹೇಳಿದ್ರು ಲಕ್ಷ್ಮಿಯವರು ನಮ್ಮನ್ನು ಬಿಟ್ಟು ಹೋಗೋಕ್ಕೆ ಸಾಧ್ಯನೇ ಇಲ್ಲ, ಲಕ್ಷ್ಮಿಯವರು ಬಂದೇ ಬರ್ತಾರೆ. ಲಕ್ಷ್ಮಿಯವರು ಹೇಳಿದರು ನಾನು ಪೂಜೆ ಕೊನೆ ದಿನ ನಾನೇ ಬಂದು ಮಹಾಮಂಗಳಾರತಿ ಮಾಡ್ತೀನಿ ಅಂತ, ಅವರು ಬಂದೇ ಬರ್ತಾರೆ ಅನ್ನೋ ವಿಶ್ವಾಸ ನನಗಿದೆ ಅಂತ ಹೇಳಿ ದೀಪ ಹಚ್ತಾರೆ ವೈಷ್ಣವ್. ಈ ಕಡೆ ಏನಿದು ಅತ್ತೆ ಹೇಳಿದ್ರು ದೀಪ ಹಚ್ಬಿಟ್ಟಿಯಲ್ಲ ವೈಷ್ಣವ್ ಅಂತ ಹೇಳ್ತಿದ್ರೆ ನಿಮ್ಗೆ ಎಷ್ಟು ಹೇಳಿದ್ರು ಕೇಳಲ್ಲ ಅಲ್ವಾ ಅಂತ ಹೇಳಿ ಗಂಗಕ್ಕ ಅಂತ ಕೂಗ್ಕೊಂಡು ಟೆರೆಸ್ ಮೇಲೆ ಹೋಗ್ತಾರೆ. ಆ ಕಡೆ ಗಂಗಕ್ಕ ಕೂಡ ತುಂಬಾ ಕಣ್ಣೀರು ಹಾಕ್ತಿದ್ದಾರೆ, ಲಕ್ಷ್ಮಕ್ಕ ನಮ್ಮನ್ನು ಬಿಟ್ಟು ಹೋಗ್ಬಿಟ್ರು ಅಂತ. ಈ ಕಡೆ ಗಂಗಕ್ಕ ಏನು ಮಾಡ್ತಿದ್ರು, ಅಲ್ಲಿ ಪೂಜೆಗೆ ಎಲ್ಲ ತಯಾರಿ ಆಗಬೇಕಾಗಿದೆ, ಬನ್ನಿ ಅಲ್ಲಿ ಲಕ್ಷ್ಮಿಯವ್ರು ಬಂದ್ಬಿಡ್ತಾರೆ ಮಹಾಲಕ್ಷ್ಮಿಯವರು ಅಂದಾಗ ಎಲ್ಲಿ ಲಕ್ಷ್ಮಕ್ಕ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರಲ್ಲ ಅಂದಾಗ ವೈಷ್ಣವ್ ಅವ್ರ ಮೇಲೂ ಕೂಡ ರೇಗ್ತಾನೆ. ಯಾಕಣ್ಣ ರೇಗ್ತಿದ್ದೀರಾ, ನಾನು ಹೇಳಿದ್ದು ನಿಜ ಅಲ್ವಾ ಅಂದಾಗ ಏನೂ ಇಲ್ಲ, ಮಹಾಲಕ್ಷ್ಮಿಯವರು ಸಂಜೆ ಒಳಗೆ ಬರ್ತಾರೆ ನೋಡಿ ಪೂಜೆಗೆ ಅಂದಾಗ ಹೌದಣ್ಣ, ಹಾಗಿದ್ರೆ ಲಕ್ಷ್ಮಕ್ಕ ಇದ್ದಿದ್ರೆ ಇಷ್ಟೊತ್ತು ಯಾಕಣ್ಣ ಬರಲಿಲ್ಲ, ಅವ್ರ ಮನೆಗೆ ಬಂದರು ಅಂದ್ರಿ ಅಲ್ವಾ, ಮನೇಲಿ ಇರಬೇಕಿತ್ತು ತಾನೇ, ಇವಾಗ ಬರ್ದಿರೋರು ಸಂಜೆ ಬರ್ತಾರಾ ಅಂತ ಕೇಳ್ತಿದ್ದಾರೆ ಈ ಕಡೆ ಗಂಗಕ್ಕ. ಅದು ಅವರು ನಮಗೆ ಸರ್ಪ್ರೈಸ್ ಕೊಡಬೇಕು ಅಂತ ಸಂಜೆ ಬರ್ತಾರೆ ಅಂತ ವೈಷ್ಣವ್ ಅದೇ ವಿಶ್ವಾಸದಲ್ಲಿ ಹೋಗ್ತಾನೆ. ಈ ಕಡೆ ಗಂಗಕ್ಕಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆದರೆ ಕಾವೇರಿಯವರಲ್ಲಿ ಕಾವೇರಿಯವರು ಅವರ ಖುಷಿಯನ್ನು ಸಂಭ್ರಮಿಸೋದಕ್ಕೋಸ್ಕರ ಅವರ ಅತ್ತೆ ಸಮಾಧಿ ಬಳಿಗೆ ಹೋಗಿದ್ದಾರೆ. ಅಲ್ಲಿ ಅತ್ತೆ ಮಾವನ ಇಬ್ಬರ ಸಮಾಧಿ ಮುಂದೆ ತಿಂಡಿ ತೀರ್ಥ ಇಟ್ಟಿದ್ದೆ, ನಾನು ಗೆದ್ದು ಬಿಟ್ಟೆ ಬಿ ಅಂತ ಹೇಳಿ ಬೀಗ್ತಿದ್ದಾರೆ. ನನ್ನ ಅಹಂಕಾರವೇ ನನಗೆ ಭೂಷಣ, ಅಹಂಕಾರವೇ ನನಗೆ ಒಡವೆ ಅಂತ ಹೇಳಿ ಅತ್ತೆ ಮುಂದೆ ತನ್ನಂತಾನೇ ಕೊಚ್ಕೊಂಡು ಸಂಭ್ರಮಿಸ್ತಿದ್ದಾರೆ. ಏನೋ ಹೇಳಿದ್ರಲ್ವ, ನನ್ನಿಂದ ನನ್ನ ಪುಟ್ಟ ದೂರ ಆಗ್ಬಿಡ್ತಾನೆ, ಲಕ್ಷ್ಮಿ ಕಿತ್ಕೊಂಡು ಹೋಗ್ಬಿಡ್ತಾಳೆ ಹಾಗೆ ಹೀಗೆ ಅಂತ, ಏನಾಯಿತು, ನಾನೇ ಗೆದ್ದಿತ್ತು, ಯಾವತ್ತೂ ನಾನೇ ಗೆಲುವು ಆಗೋದು, ಗೆಲುವು ಸಿಗೋದು ನನಗೆ, ನೀವು ಅಂದ್ಕೊಂಡಿದ್ದು ಏನೂ ಆಗಲಿಲ್ಲ. ಯಾರು ನನ್ನ ಮಗನ ಕಿತ್ಕೊಂಡು ಹೋಗ್ತಾರೆ ಅಂತ ಹೇಳ್ತಿದ್ರು ಅವರಿಬ್ಬರೂ ಕೂಡ ಪರಲೋಕ ಸೇರಿದ್ದಾಯಿತು. ಇನ್ನೇನೇ ಇದ್ರೂ ಕೂಡ ನಂದೇ ದರ್ಬಾರು, ನನ್ನ ಮಗ ನನ್ನ ಕಪಿಮುಷ್ಟಿಲಿರ್ತಾನೆ, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ನನ್ನ ಮಗ ನನ್ನಿಂದ ದೂರ ಹೋಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಗೆದ್ದೆ ಅಂತ ಬೀಗ್ತಿದ್ರೆ ಕೀರ್ತಿ ಎಂಟ್ರಿ ಕೊಡ್ತಾಳೆ. ಏನು ಆಂಟಿ, ನಾನು ಎಲ್ಲಿ ಹೋಗಿದ್ದೀನಿ, ಇಲ್ಲೇ ಇದ್ದೀನಲ್ಲ ಅಂತ ಹೇಳ್ತಿದ್ದಾಗೆ ಕಾವೇರಿ ನೋಡಿದ್ದೆ ಶಾಕ್ ಆಗ್ತಾರೆ. ಏನು ಆಂಟಿ, ನಮ್ಮಿಬ್ರ ನಡುವೆ ಏನಾಯಿತು ಅನ್ನೋದನ್ನು ನಾನು ಇನ್ನೂ ಕೂಡ ಮರ್ತಿಲ್ಲ ಆಂಟಿ ಅಂತ ಕೀರ್ತಿ ಹೇಳ್ತಿದ್ದಾಗೆ ಈ ಕಡೆ ಕಾವೇರಿ ಅವ್ರಿಗೆ ಅವತ್ತು ನಡೆದಿದ್ದ ಘಟನೆಗಳು ನೆನಪಾಗ್ತದ. ಇಲ್ಲಿ ಕೀರ್ತಿ ಬದುಕಿಸ್ಕೊಳ್ಳೋಕ್ಕೆ ಕಾವೇರಿ ಅವ್ರನ್ನ ಬಂದಾಗ ತಳ್ಳಿದ್ದು ಬೆಟ್ಟದಿಂದ, ತದನಂತರ ಆಕೆ ಮತ್ತೆ ಮೇಲ್ ಬಂದಿದ್ದು, ಕಾಪಾಡಿ ಆಂಟಿ ಅಂತ ಕೇಳ್ಕೊಂಡಿದ್ದು, ತದನಂತರ ಈ ಕಡೆ ಕಾಪಾಡದೆ ಕಾವೇರಿಯವರು ಕಾಲಲ್ಲಿ ಒದ್ದಿಲ್ಲ ಕೀರ್ತಿನ ಬೆಟ್ಟದಿಂದ ಪ್ರಪಾತಕ್ಕೆ ತಳ್ಳಿದ್ದು ಎಲ್ಲವೂ ಕೂಡ ನೆನಪು ಮಾಡ್ಕೊಂಡಿದ್ದೆ ಭಯ ಪಟ್ಬಿಡ್ತಾರೆ. ತದನಂತರ ಇತ್ತ ಕಡೆ ಅತ್ತೆ ಕೂಡ ಏನಿದು ಕಾವೇರಿ ಕರೀತಾ ಇದೆಯಲ್ಲ, ಅದಕ್ಕೆ ಬಂದಿದ್ದೀನಿ, ಏನೋ ಗೆದ್ದೆ ಅಂತ ಬೀಗ್ತಿದ್ದೆ, ನಿನ್ನಂಥ ಅಹಂಕಾರಿಗಳಿಗೆ ಖಂಡಿತ ಮಣ್ಣು ತಿನ್ಸೋ ಕಾಲ ಬಂದೇ ಬರುತ್ತೆ, ಗೆದ್ದೆ ಅಂತ ಬೀಗ್ಬೇಡ, ನಿನ್ನ ಒಂದು ಅಂತ್ಯ ಸನ್ನಿಹಿತದಲ್ಲಿದೆ, ಯಾಕೆಷ್ಟು ಬೀಗ್ತಾ ಇದೆಯಾ, ನೀನು ಗೆಲ್ಲೋಕೆ ಸಾಧ್ಯನೇ ಇಲ್ಲ ಅಂತ ಅತ್ತೆ ಕೂಡ ನಗ್ತಾ ಇದ್ರೆ ಈ ಕಡೆ ಕೀರ್ತಿ ಕೂಡ ನಗ್ತಾ ಇದ್ದಾಳೆ. ಈ ಕಡೆ ನೀವು ಯಾಕೆ ಬಂದ್ರಿ, ಹೊರಟೋಗಿ ನೀವಿಬ್ರು ಅಂತ ಕಾವೇರಿ ಹೇಳ್ತಿದ್ರೆ ಈ ಕಡೆ ಕೀರ್ತಿ ಬನ್ನಿ ಆಂಟಿ, ಇಬ್ರು ಕೂಡ ಜೊತೆಲೇ ಹೋಗೋಣ ನಾವು ಅಂತ ಹೇಳ್ತಿದ್ದಾಗೆ ಹೆದರ್ಕೊಂಡು ಅಲ್ಲಿಂದ ಬೇರೆ ಕಿತ್ತೇ ಬಿಡ್ತಾರೆ ಈ ಕಡೆ ಕಾವೇರಿ.
ಬೇರೆ ಕೆತ್ತಿದ್ದೆ ಕಾರಲ್ಲಿ ಹೋಗ್ತಿದ್ದಾರೆ. ಇವಳೊಬ್ಳು ಬಂದು ಬಂದು ಕಾಟ ಕೊಡ್ತಾಳೆ, ಇರಿಟೇಟ್ ಮಾಡ್ತಾಳೆ, ದೆವ್ವ ಬೇರೆ ಭ್ರಮೆ ಬೇರೆ ಅಂತ ಅಂದ್ಕೊಂಡು ಹೋಗ್ತಿದ್ರೆ ದಾರಿ ಮಧ್ಯೆ ಮತ್ತೆ ಕೀರ್ತಿ ಬರ್ತಾಳೆ. ಕಾರನ್ನು ಅಡ್ಡ ನಿಲ್ಲಿಸ್ತಿದ್ದಾಳೆ. ಬಟ್ ಕಾವೇರಿ ಅವರು, ದೆವ್ವ ನೀನು ದೆವ್ವ ಆಗಿ ಬಂದು ನಾನು ಕಾಡ್ತಿದ್ಯಾ ನೋಡು, ನಿನ್ನ ಮೇಲೆ ಕಾರ್ ಹತ್ತಿಸ್ಕೊಂಡು ಹೋಗ್ತೀನಿ, ಹೇಗೂ ದೆವ್ವ ಅಲ್ವಾ ನೀನು, ನಿನಗೇನೂ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಕಾರ್ ಹತ್ತಿಸ್ಕೊಂಡು ಹೋಗೋಕ್ಕೆ ನೋಡ್ತಾರೆ. ಬಟ್ ಆಗ ಕೀರ್ತಿ ಇರೋದಿಲ್ಲ, ಗೊಂಬೆ ಆಡಿಸೋರು ಎದುರುಗಡೆ ಬರ್ತಾರೆ. ಗೊಂಬೆ ಆಡಿಸೋರ್ನ ನೋಡ್ತಿದ್ದಾಗೆ ಕಾವೇರಿ ರೊಚ್ಚು ಗೆದ್ದಿದ್ದ ಕಾರಿಂದ ಇಳಿದು ಬಂದು, ಏನು ಮತ್ತೆ ಬಂದ್ಯಾ, ನೀನು ಏನು ಹೇಳಿದ್ರು ಕೂಡ ಅದಾಗಲ್ಲ, ಹಿಂದೆನೂ ಆಗಿಲ್ಲ, ಇವತ್ತು ಆಗಲ್ಲ, ಮುಂದೆನೂ ಆಗಲ್ಲ, ನಿನ್ಗೆ ಏನು ಬೇಕು ಅದನ್ನು ತೊಗೊಂಡು ಹೋಗ್ತಾ ಇರು ಅಂತ ಹೇಳಿ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಇವತ್ತು ಎಲ್ಲ ಕೂಡ ಒಳ್ಳೆಯದೇ ಆಗತ್ತೆ ಅಂತ ಗೊಂಬೆ ಆಡ್ಸೋರು ಒಂದು ಮಾತು ಕಾವೇರಿಯವರು ಖುಷಿಯಾಗೋ ಹಾಗೆ ಮಾಡಿ ವಾಪಸ್ ಕರ್ಕೊಂಡು ಬರುತ್ತೆ. ಅವ್ರ ಹತ್ರ ಏನು ಹೇಳಿದೆ, ಫಸ್ಟ್ ಟೈಮ್ ಒಳ್ಳೇದು ಹೇಳ್ತಾ ಇದೆಯಾ, ಒಳ್ಳೇದೇ ಆಗತ್ತಾ ಅಂದಾಗ ಹೌದು ಒಳ್ಳೇದೇ ಆಗುತ್ತೆ, ಆದರೆ ಇದು ನಿಮಗೆ ಆಗಬೇಕು ಅಂತಿಲ್ವಲ್ಲ, ಇವತ್ತು ಒಳ್ಳೇದಾಗತ್ತೆ. ಏನು ಗೊತ್ತಾ, ನಿಮ್ಮ ಮನೆಯಿಂದ ನೀವೇ ಇವತ್ತು ಹೊರಗಡೆ ಹೋಗೋ ದಿನ ಬಂದಿದೆ, ಇವತ್ತು ನಿಮ್ಮ ಮನೆಯಿಂದ ನೀವೇ ಹೊರಗಡೆ ಹೋಗ್ತೀರಾ ಅಂತ ಭವಿಷ್ಯ ನೋಡುತ್ತಾರೆ ಗೊಂಬೆ ಆಡಿಸೋರು. ಅದನ್ನು ಕೇಳಿದ್ದೆ ಕಾವೇರಿಗೆ ಭಯ ಆಗ್ಬಿಡುತ್ತೆ. ತಕ್ಷಣ ತಿರುಗಿ ನೋಡಿದ್ರೆ ಕೀರ್ತಿ ಕೀರ್ತಿ ನಗ್ತಿದ್ದಾಳೆ. ಹುಚ್ಚು ಜಾಸ್ತಿ ಆಗ್ತಿದೆ ಕಾವೇರಿಗೆ, ಹುಚ್ಚು ಜಾಸ್ತಿ ಆಗಿದೆ, ಮನೆಗೆ ಬರ್ತಿದ್ದಾರೆ. ಈತ ಕಡೆ ವೈಷ್ಣವ್ ಅಂತೂ ತನ್ನ ಹೆಂಡತಿ ಬದುಕಿದ್ದಾರೆ ಅಂತಿದ್ರೆ ಭಾಗ್ಯಗೆ ಈ ವಿಷಯ ತಿಳಿಸೋ ಪ್ರಯತ್ನಕ್ಕೆ ಕೃಷ್ಣಕಾಂತ್ ಅವರು ಮುಂದಾಗ್ತಿದ್ದಾಗೆ ಫೋನನ್ನು ಕಿತ್ಕೊಂಡಿದ್ದೆ. ಇವತ್ತು ಪೂಜೆ ಇದೆ ಬನ್ನಿ, ಅದಕ್ಕೆ ಭಾಗ್ಯ ಅತ್ತಿಗೆಗೆ ಕರಿಬೇಕು ಅಂತ ಫೋನ್ ಮಾಡಿದ್ದು, ತಿಳಿಸ್ಬಿಡಿ ಅಂತ ವೈಷ್ಣವ್ ಕಾಲ್ ಕಟ್ ಮಾಡ್ತಾರೆ. ಏನು ಮಾಡ್ತಿದ್ಯಾ ವೈಷ್ಣವ್, ಲಕ್ಷ್ಮಿ ನಮ್ಮನ್ನು ಬಿಟ್ಟು ಹೋಗಿದ್ದಾಳೆ, ಅರ್ಥ ಮಾಡ್ಕೊ ಅಂದಾಗ ಏನೂ ಇಲ್ಲ, ಲಕ್ಷ್ಮಿ ಅವರು ಮಂಗಳಾರತಿ ಮಾಡೋದಕ್ಕೆ ಬಂದೇ ಬರ್ತಾರೆ, ನನಗೆ ಆ ವಿಶ್ವಾಸ ಇದೆ ಅಂತ ವೈಷ್ಣವ್ ಹೇಳ್ತಿದ್ದಾನೆ. ಕಾವೇರಿ ಅವ್ರು ಬರ್ತಿದ್ದಾಗೆ ಮಗನ ನೋಡಿದೆ ಅಂದ್ಕೊಂಡಾಗೆ ಎಲ್ಲ ಕೂಡ ಆಗದೆ, ಯಾವುದೇ ಕಾರಣಕ್ಕೂ ಲಕ್ಷ್ಮಿ ಬರೋದಕ್ಕೆ ಸಾಧ್ಯವೇ ಇಲ್ಲ, ನೀನು ಅರ್ಥ ಮಾಡ್ಕೋಬೇಕು ಪುಟ್ಟ ಅಂತ ಮನಸ್ಸಲ್ಲಿ ಅನ್ಕೋತಾ ಇದ್ರೆ ಫೈನಲಿ ಲಕ್ಷ್ಮಿ ಬಂದೇ ಬಿಟ್ಲು. ಲಕ್ಷ್ಮಿ ಮಾತ್ರ ಬಂದ್ಲ, ಕೀರ್ತಿನೂ ಕೂಡ ಜೊತೆಗೆ ಕರ್ಕೊಂಡು ಬಂದ್ಲ. ಫೈನಲಿ ಕಾವೇರಿಯವರು ಮನೆ ಬಿಟ್ಟು ಹೋಗ್ತಿರೋದು ಎಲ್ಲಿಗೆ? ಲಕ್ಷ್ಮಿ ಹಾಜರ್, ಕೀರ್ತಿ ಎಂಟ್ರಿಯ ಜೊತೆಗೆ ಕಾವೇರಿಗೆ ಗೇಟ್ ಪಾಸ್. ಎಲ್ಗಪ್ಪ, ಹುಚ್ಚಾಸ್ಪತ್ರೆಗ ಎಲ್ಲಿಗೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.